ಎಲ್ರಿಗೂ ಜೈ ಭೀಮ್.
ಸರ್.
ನಿನ್ನೆ ಯಾರೋ ಹರಿರಾಮ್ ಅಂತ ಬಂದಿದ್ರಂತೆ. ಅವ್ನು ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಅವನಿಗೆ ಈ ತಾಲೂಕಲ್ಲಿ ಎಷ್ಟು ಕಾಲೋನಿಗಳಿದೆ, ಏನಿದೆ, ಈ ಕಾಲೋನಿಗಳಲ್ಲಿ ಸಮಸ್ಯೆ ಏನು ಅಂತ ಗೊತ್ತಿಲ್ಲ. ಬಂದ್ಬಿಟ್ಟು ಇಲ್ಲ ನಮ್ಮ ಸಚಿವರ ಬಗ್ಗೆ ಅವನು ಇವನು ಅಂತ ಮಾತಾಡ್ಬಿಟ್ರೆ ದೊಡ್ಡವನಾಗ್ಬಿಡ್ತಾನ. ಸಂವಿಧಾನ ಅವ್ನಿಗೆ ಗೊತ್ತಿದೆಯಾ? ಗೊತ್ತಿಲ್ದಿರ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ರೆ ದೊಡ್ಡವನಾಗ್ಬಿಡ್ತಾನ. ಅವನು ಇಲ್ಲಿ ಯಾರು ಕಳಿಸಿದ್ದು, ಏನಕ್ಕೆ ಬಂದ? ಬಂದು ಕಾಸಿಸ್ಕೊಂಡು ಸುಮ್ಮನೆ ಹೋಗ್ಬೇಕು. ಅಷ್ಟು ಬಿಟ್ಬಿಟ್ಟು ನೀನು ಗಂಡ್ಸ, ನೀನು ಶಂಡ ಅಂದರೆ, ನೀನು ಗಂಡ್ಸ, ನೀನು ಶಂಡ ಆಗಿರೋದಕ್ಕೆ ತಾನೇ ಅಲ್ಲಿಂದ ಇಲ್ಲಿ ಬಂದಿರೋದು. ಬಂದಿದ್ಯಾ, ಹೋರಾಟ ಮಾಡಕ್ಕೆ ಬಂದಿದ್ಯಾ, ಮಾಡು, ಸಂತೋಷ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ಬಿಟ್ಬಿಟ್ಟು ನೀನು ಗಂಡ್ಸ, ನೀನು ಗಾಂಡುನ, ಇವೆಲ್ಲ ಏನಕ್ಕಪ್ಪ ಬೇಕು ನಿನಗೆ ಹರಿರಾಮ್? ನೀನು ಹೋರಾಟ ಮಾಡೋದಾಗಿದ್ರೆ ನೀನು ಎಷ್ಟು ಹೋರಾಟಗಳು ಮಾಡಿದ್ಯಾ ಇಲ್ಲಿ? ಅಮಿತ್ ಶಾ ಬೈದ್ನಲ್ಲ, ಯಾವಾಗಲೂ ಅಂಬೇಡ್ಕರ್ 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 ಅಂತ ಫ್ಯಾಷನ್ ಆಗಿಬಿಟ್ಟಿದೆ ಅಂತ. ನೀನು ಎಷ್ಟು ಹೋರಾಟ ಮಾಡಿದ್ಯಾ ಆನೇಕಲ್ಲಲ್ಲಿ? ತೋರ್ಸಪ್ಪ ನೀನು ಹೋರಾಟ ಏನೋ. ನಾಲ್ಗೆ ಇದೆ ಅಂದ್ಬಿಟ್ಟು ಏನಂದ್ರೆ ಅದು ಮಾತಾಡ್ತಾ ಇದ್ರೆ ಯಾರು ಇಲ್ಲಿ ಬಳೆಗಳು ಹಾಕೊಂಡು ಕುತ್ಕೊಂಡಿಲ್ಲಪ್ಪ. ನೀನು ನೆಕ್ಸ್ಟ್ ಇಲ್ಲಿ ಕ್ಷೇತ್ರದಲ್ಲಿ ಖಾಲಿ ಕಟ್ಟಕ್ಕಾಗತ್ತಾ ನಿನ್ನ ಕೈಯಲ್ಲಿ? ಇಡ್ತೀಯಾ ನೀನು? ಆಗತ್ತಾ ನಿನ್ನ ಕೈಯಲ್ಲಿ? ನಿನ್ನ ಕೈಲಿಂದ ಯಾರು ಮಾಡಿಸ್ತಾ ಇದ್ದಾರೆ ಎಲ್ಲ ನಮಗೂ ಗೊತ್ತು. ನಿನ್ನ ಹಿಂದೆ ಯಾರು ಸೂತ್ರಧಾರಿ ಇದ್ದಾರೆ ಅಂತಲೂ ನಮ್ಗೆ ಗೊತ್ತು. ಬಂದಿದ್ಯಾ, ನಿನ್ನ ಕೆಲಸ ಏನೋ, ಕಾಸಿಸ್ಕೊಂಡ ಮುಗಿಸ್ಕೊಂಡ ಹೋಗ್ತಾ ಇರಬೇಕು. ಅಷ್ಟು ಬಿಟ್ಬಿಟ್ಟು ಅದು ಇದು ಅಂತೆಲ್ಲ ಮಾತಾಡಿದ್ರೆ ಮತ್ತೆ ನೀನು ಎಚ್ ಕ್ರಾಸ್ ದಾಟಿದ ಕಡೆ ಬರಲ್ಲ. ಅಷ್ಟೇ, ನಮಸ್ಕಾರ.